So hi, hello, namaste, welcome to my show and this is MCVJ Kousalya. ಇನ್ನು ನಮ್ಮ ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ನಾವಿವತ್ತು ಬಂದಿದ್ದೀವಿ. ಬಂದಿದ ತಕ್ಷಣ ಇಲ್ಲಿ ಒಮ್ಮೆಲೆ ಭಾಳ ಎಲಿಫೆಂಟ್ಸನ್ನು ನೋಡೋದೇ ಖುಷಿ. ಅದರಲ್ಲೂ ಭಾಳ ಇಷ್ಟಪಡುವಂಥ ಆನೆ, ನಮ್ಮ ಭಾಳ ಜನರು ಕೇಳ್ತಾ ಇದ್ದಿದ್ದಂಥ ಆನೆ ಅದೇ ನಮ್ಮ ಶ್ರೀರಾಮ. ಬನ್ನಿ, ಶ್ರೀರಾಮ ಹೇಗಿದ್ದಾನೆ ನೋಡೋಣ. ಈ ಸಲ ದಸರಾಗೆ ಬಂದಿಲ್ಲ ಅನ್ನೋ ಬೇಜಾರು ನಮಗಿದೆ. ಅದಾದಮೇಲೆ ಅವನನ್ನು ನೋಡಲಿಕ್ಕೆ ಬರಬೇಕು ಅಂತ ಭಾಳಷ್ಟು ಸಲ ಅಂದ್ಕೊಂಡ್ರು ಕೂಡ ಸಮಯ ಆಗದೇ ಇರೋ ಕಾರಣ ನಾವು ಬರಲಿಕ್ಕಾಗಲಿಲ್ಲ. ಆದರೆ ಈಗ ಇಲ್ಲಿ ನಮ್ಮ ಶ್ರೀರಾಮ. ಸೊ ನಮ್ಮೆಲ್ಲರ ಪ್ರೀತಿಯ ಶ್ರೀರಾಮ ಅವನು ಆರಾಮಾಗಿ ಫೀಡಿಂಗ್ ಮಾಡಿಸ್ಕೋತಾ ಇದ್ದಾನೆ. ಅದಕ್ಕೆ ಫೀಡಿಂಗ್ನ ಏನು ಬೇಕು ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅದರ ಮಾವುತ ಆದಂಥ ಗಣೇಶಣ್ಣ ಅವರು. ಸೊ ಏನಂತಂದರೆ ನಾನು ಹೇಳ್ದೆ ಅಲ್ಲ, ಇದು ಆಲ್ಮೋಸ್ಟ್ ಟೂರಿಸ್ಟ್ ಬರುವಂಥ ಒಂದು ಪೀಕ್ ಟೈಮು, ಹಾಗಾಗಿ ಭಾಳಷ್ಟು ಜನ ಇದ್ದಾರೆ. ಅವರ ಬ್ಯುಸಿಯಲ್ಲೂ ಕೂಡ ಒಂದು ಎರಡು ಮಾತನ್ನು ಸುಮ್ಮನೆ ಶ್ರೀರಾಮನ ಬಗ್ಗೆ ಕೇಳಬೇಕು ಅಂತ ನನ್ನ ಆಸೆ, ಹಾಗಾಗಿ ಕೇಳ್ಬಿಡ್ತೇನೆ. ಗಣೇಶಣ್ಣ ನಮಸ್ಕಾರ.
ಸರ್ ನಮಸ್ತೆ ಮ್ಯಾಮ್.
ಆರಾಮ?
ಆರಾಮ ಆರಾಮ, ಚೆನ್ನಾಗಿದ್ದೀವಿ ಎಲ್ಲರೂ.
ಚೆನ್ನಾಗಿದ್ದೀರಾ? ಓಕೆ. ಶ್ರೀರಾಮ ಹೇಗಿದ್ದಾನೆ?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿದ್ದಾನೆ ಮೇಡಮ್.
ಚೆನ್ನಾಗಿದ್ದಾನಾ?
ಈಗ ಮೊದಲಕ್ಕಿಂತಲೂ ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ. ಆರೋಗ್ಯ
ಆರೋಗ್ಯ ಕೂಡ ಚೆನ್ನಾಗಿದ್ದಾರೆ ಮೇಡಮ್.
ಓಕೆ, ಆಮೇಲೆ ಮತ್ತೆ ಎಲ್ಲರ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದ್ದಾನ ಈಗ?
ಹಾಂ ಮೇಡಮ್, ಎಲ್ಲರೊಟ್ಟಿಗೆ ತುಂಬ ಚೆನ್ನಾಗಿ ಒಂದರೆ.
ಹಾ ಹಾ.
ಈ ಹಿಂದಿನ ಬಾರಿ ಲಾರೆತ್ತಿಗೆ ದಸರಾದಲ್ಲಿ ಭಾರಿ ಕಷ್ಟ ಕೊಟ್ಬಿಟ್ಟ.
ಅಯ್ಯೋ ಅದು ಬಿಡಿ,
ಇವಾಗ ಏನಿಲ್ಲ, ಆರಾಮಾಗಿ ಎಲ್ಲಿ ನಿಂತರು ಹತ್ಕೊಂಡ್ಬಿಡ್ತಾನೆ.
ಹತ್ತತಾನ ಈಗ?
ಹೌದು ಹೌದು ಹೌದು.
ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ ಹತ್ತೋದು ಇಳಿಯೋದು?
ಮಂಗಳೂರು ಚಿಕ್ಕಮಂಗ್ಳೂರು ಹೋಗಿದ್ವಿ, ಮೂಡಿಗೆರೆ ಹೋಗಿದ್ವಿ, ಕೆಲ ಎರಡು ಸರಿ ಇಲ್ಲಿ ಹುಲಿ ಕಾರ್ಯಾಚರಣೆ ಕೂಡ ಹೋಗಿದ್ವಿ, ಆನೆಯನ್ನು ಕೂಡ ಹೋಗಿ ಹಿಡ್ದಿದ್ವಿ.
ಹ್ಮ್ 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 ಹ್ಮ್.
ಈಗ ಲಾರಿ ಹತ್ತದ್ರಲ್ಲಿ ಪಕ್ಕ ಇವಾಗ.
ಹಾ, ಸೂಪರ್. ನೋಡಿ, ಅವ್ನು ಒಂದ್ಸಲ ಮಾಡಿದ್ದು ಫಾಲ್ಟ್ ಇವಾಗ ಕರೆಕ್ಟಾಗಿ ಅದನ್ನ ಸರಿ ಮಾಡ್ಕೊಂಡಿದ್ದಾನೆ.
ಹೌದೌದು
ಕಾರ್ಯಾಚರಣೆಗೆ ಹೋಗ್ತಾ ಇದ್ದಾನ?
ಹೌದು ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು ಹೋಗ್ತಾ ಇದ್ದಾನೆ,
ಓಕೆ, ಅಂದ್ರೆ ಸಪೋರ್ಟಿವ್ ಆಗಿ ಹೋಗ್ತಾ ಇದ್ದಾನ ಅವನು ಜೊತೆಲಿ?
ಸಪೋರ್ಟಿವ್ ಆಗಿ ಹೋಗ್ತಾ ಇದ್ದಾನೆ ಮೇಡಮ್.
ಹಾ ಹಾ, ಅಂದ್ರೆ ನೀವೇ ಅದನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು, ನಾವೇ ಕರ್ಕೊಂಡು ಹೋಗ್ತೀವಿ. ಜೊತೆ ನಮಗೂ ಕೂಡ ಅವನು ನಾವು ಹೇಳಿದ ಮೇಲೆ ಇಲ್ಲ ಅಂತ ಹೇಳಲ್ಲ ಮೊದಲ ಥರ.
ಹ್ಮ್ ಹ್ಮ್ ಹ್ಮ್.
ಇವಾಗ ಏನಿಲ್ಲ, ತನ್ನಿಷ್ಟೇ ತಾನೇ ಲಾರಿ ಹತ್ಕೊಳ್ತಾನೆ ಈಗ.
ಓಕೆ ಓಕೆ.
ಅದರಲ್ಲಿ ಭಾರಿ ಖುಷಿ ಆಗ್ಬಿಟ್ಟಿದೆ ನಮಗೆ.
ಹೌದು, ನಿಮಗೆ ಸ್ವಲ್ಪ ಅದು ಬೇಸರ ಇತ್ತು, ಅಯ್ಯೋ.
ಅಯ್ಯೋ ಬೇಜಾರ ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ನಮಗೆ.
ಹಾ ಹಾ, ಈಗ ಅದು ನೋಡಿ ನಿಮಗೆ ಬೇಜಾರು ಮಾಡಬಾರ್ದು ಅಂತ ಹೇಳಿ ಅದನ್ನ ಕಲ್ತಿದ್ದಾನೆ ಅಂತ ಅನ್ಸುತ್ತೆ.
ಹೌದೌದು, ನಿಜ ನಿಜ.
ಮತ್
ಯಾಕಂತಂದ್ರೆ ಯಾರು ಕೂಡ ಹುಟ್ಟಿನಿಂದ ಕಲ್ತು ಬರಲ್ಲ, ನಿಧಾನ ನಿಧಾನ.
ಹೌದು, ಖಂಡಿತ ಖಂಡಿತ.
ಇವಾಗ ತೊಂದರೆ ಇಲ್ಲ, ಇವಾಗ ತೊಂದರೆ ಇಲ್ಲ, ಆರಾಮಾಗಿ ಲಾರಿಲಿ ಹತ್ಕೊಳ್ತಾ ಇದ್ದಾನೆ.
ಹಾ,
ಕೆಲಸದಲ್ಲೂ ಕೂಡ ಏನು ತೊಂದರೆ ಏನಿಲ್ಲ.
ಅದಕ್ಕೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರೆ. ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಯಾರಾದ್ರೂ ಅದನ್ನ ಕಲಿಬೋದು ಅಂತ.
ಹೌದು ಹೌದು ಮೇಡಮ್, ಹೌದು, ಖಂಡಿತ ಖಂಡಿತ ಮೇಡಮ್, ಖಂಡಿತ ಮೇಡಮ್.
ಸೊ ಹಾಗೆ ಕಲ್ತ್ಕೋತಾ ಇದ್ದಾನೆ. ಮತ್ತೆ ಇನ್ ಕಾರ್ಯಾಚರಣೆಗೆ ಹೋದಾಗೆಲ್ಲ ಹೆಂಗೆ ಇವನು ಸ್ವಲ್ಪ ಧೈರ್ಯ ತೋರಿಸ್ತಿದ್ದಾನ? ಸ್ವಲ್ಪ ಅವಾಗ ಧೈರ್ಯ ಕಮ್ಮಿ ಇತ್ತಲ್ಲ.
ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾನೆ ಅಂತ ನಾವು ತಿಳ್ಕೊಂಡಿದ್ವಿ.
ಹಾ ಹಾ.
ಏನಿಲ್ಲ, ಸ್ವಲ್ಪ ಅವನು ಹೋಗ್ತಾ ಹೋಗ್ತಾ ಸ್ಟ್ರಾಂಗ್ ಆದ್ಮೇಲೆ ಇನ್ನೇನು ತೊಂದರೆ ಇರಲ್ಲ ಅವನು.
ಹ್ಮ್ ಹ್ಮ್. ಬಟ್ ಈಗ ನಿಮಗೆ ಕಳೆದ ಬಾರಿ ಎಲ್ಲ ಆದ್ರೆ ಕಳೆದ ಬಾರಿ ಏನ್ ದಸರಾಗ್ ಬಂದಿದ್ದ, ಆಗ್ಲಿಗೂ ಈಗ್ಲಿಗೂ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾನೆ.
ಅಯ್ಯೋ ತುಂಬ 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 ವ್ಯತ್ಯಾಸ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಇವಾಗ ಏನಿದ್ರು ಒಂದು 90% ಗ್ಯಾರಂಟಿ ಇದೆ ಈಗ, ಮೊದಲ ಥರ ಇಲ್ಲ ಈಗ.
ಹ್ಮ್ ಹ್ಮ್. ಇನ್ನು ಅವನದು ಫುಡ್ ಎಲ್ಲ ಹೆಂಗೆ ಗಣೇಶನ? ಮಾಮೂಲಿ ತರಾನೇ ಕೊಡ್ತೀರಾ?
ಮೇಡಮ್ ಫುಡ್ಡಲ್ಲಿ ಮಾಮೂಲಿ
ಏನಾದ್ರು ಎಕ್ಸ್ಟ್ರಾ ಅಡಿಷ್ನಲ್ ಫುಡ್ ಏನಾದ್ರು ಕೊಡ್ತಾ ಇದ್ದೀರಾ ಅವನಿಗೆ ಇನ್ನ ಜಾಸ್ತಿ ಶಕ್ತಿ ಮತ್ತೆ ಧೈರ್ಯ ಬರೋದಕ್ಕೆ?
ಹೌದೌದು, ಡಾಕ್ಟರ್ಗಳಿಂದ ಕೂಡ ಸಿಗುತ್ತೆ.
ಹಾ.
ಎರಡನೇದಾಗಿ ನಾವು ಊಟದಲ್ಲೂ ಕೂಡ ಯಾವುದು ಏನು ತೊಂದರೆ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಎಲ್ಲ ಎಲ್ಲ ಪಕ್ಕ, ಅಂದರೆ ಏನಿಲ್ಲ, ಒಂಚೂರು ಜಾಸ್ತಿ ಕೊಡೋದು ಅವನಿಗೆ.
ಹ್ಮ್
ತಿನ್ನೋದ್ರಲ್ಲೂ ಮೇವಲ್ಲಿ ಯಾವುದು ಕೊರತೆ ಇಲ್ಲ ಮೇಡಮ್, ಯಾವುದೇನು ತೊಂದರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೌದು,
ಎಷ್ಟಿದಾನೆ ವೆಯ್ಟು ಅಂದಾಜು?
ಈಗ ನನ್ನ ಪ್ರಕಾರ ಈಗಿನ ಒಂದು ಇದರಲ್ಲಿ ಹೇಳಕ್ಕೋದ್ರೆ 5,000 ಚಿಲ್ಲರೆ ಆಗಿದ್ದಾನೆ ಅಂತ ಅನ್ಸುತ್ತೆ.
ಹಾ, ಅಲ್ಲ ಹತ್ತತ್ರ 5,000 ಆಗಿದಾನಾ? ಓ ಸೂಪರ್, ಹಾಗಾದ್ರೆ ಒಳ್ಳೆ ವೆಯ್ಟ್ ಅದು ಅಲ್ವಾ?
ಆಗಿದ್ದಾನೆ ಆಗಿದ್ದಾನೆ, ಖಂಡಿತ ಆಗಿದ್ದಾನೆ. ಹೌದೌದೌದು
5,000 ಅಂತಂದ್ರೆ ಅದು ಒಳ್ಳೆ ವೆಯ್ಟ್ ಅನ್ನ ಪಡ್ಕೊಂಡಿದ್ದಾನೆ.
ಹೌದೌದು ಮೇಡಮ್,
ಅಂಡ್ ಎಂದಿನಂತೆ ಅದೇ ಸೌಮ್ಯ ಸ್ವಭಾವ ಇದೆಯಾ?
ಅಷ್ಟೇ
ಎಲ್ಲರ ಜೊತೆ ಚೆನ್ನಾಗಿ ಹೊಂದಾಣಿಕೆ ಆಗ್ತಾನ?
ಖಂಡಿತ ಮೇಡಮ್. ಇವಾಗ ಮೊದಲಕ್ಕಿಂತಲೂ ಇವಾಗ ಜಾಸ್ತಿ.
ಹಾ
ಈಗ ನಾವು ದೂರ ನಿಂತ್ಕೊಂಡ್ರು ಕೂಡ ನೀವು ಪಕ್ಕದಲ್ಲಿ ಹೋದ್ರು ತುಂಬ ನಿಮ್ಮ ಜೊತೆ ಹೊಂದಾವಣಿಕೆ ಆಗ್ತಾನೆ ಮೇಡಮ್.
ಹಾ ಹಾ ಹಾ.
ಹೌದು, ಹೊಂದಾವಣಿಕೆ ಆಗ್ತಾನೆ.
ಓಕೆ, ಸೊ ಈಗ ಮಾವುತರಾಗಿ ನೀವು ನೋಡ್ಕೋತಿದ್ದೀರಾ ಮತ್ತೆ ಕಬಡ್ಡಿಯಾಗಿ ಇಬ್ರು ಇದ್ದಾರಾ?
ಇಬ್ಬರಿದ್ದೀವಿ ನಾವು. ಇವರು ಮಾವತ್ರು ಕಬಡ್ಡಿ, ನಾನು
ಹೆಸರೇನು ಯಾರು?
ಸರಿ ಜೇಡಿ ಸರಿ ಅಂತ ಹೇಳ್ಬಿಟ್ಟು ಇವ್ರ ಹೆಸರು, ನನ್ನ ಹೆಸರು ಗಣೇಶ್ ಅಂತೇಳಿ.
ಹಾ. ಹ್ಮ್ ಹ್ಮ್
ಹಾಂ, ತೊಂದರೆ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಬಟ್ ಭಾಳ ಮುಂಬರುವ ವರ್ಷಕ್ಕೆ ದಸರಾಗೆ ತಯಾರಿ ಆಗ್ತಾ ಇದ್ದಾನ?
ತಿನ್ನೋದ್ರಲ್ಲಿ ಆಗ್ತಾ ಇದ್ದಾನೆ ಮೇಡಮ್, ಆಗ್ತಾ ಇದ್ದಾನೆ, ಆಗ್ತಾ ಇದ್ದಾನೆ.
ಆಗ್ತಾ ಇದ್ದಾನೆ. ಬಟ್ ನೀವು ಏನಾದರೂ ಹೇಳಿ, ಈ ಬಾರಿ ತುಂಬಾ ಜನ ಶ್ರೀರಾಮನ್ನ ಮಿಸ್ ಮಾಡ್ಕೊಂಡಿದ್ದಾರೆ. ಯಾಕೆ ಬಂದಿಲ್ಲ ದಸರಾಗೆ ಅವನು?
ಹೌದು
ಏನೋ ಲಾರಿ ಒಂದ್ ಹತ್ತಿಲ್ಲ ಬಿಡಿ, ಅದ್ರಲ್ಲಿ ಏನಿಲ್ಲ, ಅವ್ನು ಬರ್ಬೇಕಾಗಿತ್ತು ಅಂತ ಹೇಳಿ.
ಹೌದು. ಈಗ ಅದೇ ಇವಾಗ ಅದೇ ಕಳೆದ ಸರಿ ಯಾವ ತೊಂದರೆ ಕೊಟ್ಟ, ಈ ಸರಿ ಯಾರಿಗೇನು ತೊಂದರೆ ಕೊಡಲ್ಲ ಅಂತ ಗ್ಯಾರಂಟಿ ಇದೆ ಮೇಡಮ್ ನಮಗೆ.
ಗ್ಯಾರಂಟಿ ಇದೆ.
ಹೌದು, ಗ್ಯಾರಂಟಿ ಇದೆ.
ಓಕೆ, ಸೊ ಆ ದಸರಾದ ಪ್ರಿಪ್ರೇಷನ್ ಅಂತ ಏನಾದರೂ ಸಪ್ರೇಟ್ ಮಾಡಿಸ್ತಾ ಇದ್ದೀರಾ ಅವನಿಗೆ?
ಮಾಡಿಸ್ತಾ ಇದೀವಿ. ಮತ್ತೆ ಈ ಪಟಾಕಿಗಳನ್ನ ಹಾಕೋದು, ಮತ್ತೆ
ಹಾ. ಹ್ಮ್
ರೋಡಲ್ಲಿ ವೆಹಿಕಲ್ಗಳು ತುಂಬ ಓಡಾಡ್ತವೆಲ್ಲ, ಭಯ ಭೀತಿ ಎಲ್ಲ ಅದರಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್
ಈ ಪಟಾಕಿ ಹಾಕೋದ್ರಿಂದ ಅಲ್ಲಿ ಹಾಕೋದು ಪಿರಂಗಿ, ಇಲ್ಲಿ ಪಟಾಕಿಗಳನ್ನು ಅಭ್ಯಾಸ ಮಾಡ್ತೀವಿ.
ಹ್ಮ್
ಅದು ಕೂಡ ಚೆಕ್ ಮಾಡಿದ್ರು ಈಗಾಗಲೇ, ಕಳೆದ ಸರಿ ಬಂದಾಗ ಕೂಡ ಚೆಕ್ ಮಾಡಿದ್ರು. ಎರಡು ಪಟಾಕಿ ನೋಡಿದ್ರೆ ಏನು ಸದ್ ಮಾಡಲಿಲ್ಲ ಅವನು, ತೊಂದರೆ ಏನಿಲ್ಲ.
ಹ್ಮ್ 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 ಹ್ಮ್.
ಆ ಥರ ತಯಾರು ಮಾಡ್ತಾ ಇದೀವಿ ಮೇಡಮ್, ತಯಾರು ಮಾಡ್ತಾ ಇದೀವಿ.
ಓಯ್, ಇಲ್ಲೂ ಕೂಡ ಮಧ್ಯ ಮಧ್ಯ ನೀವು ಪಟಾಕಿ ಹೊಡೆದು ಅದು ಪ್ರಾಕ್ಟೀಸ್ ಮಾಡಿಸ್ತಿರ್ತೀರಾ?
ಹಾಂ ಹಾಂ, ಆಗ್ತಾ ಇದೆ, ಆಗ್ತಾ ಇದೆ ಮೇಡಮ್, ಆಗ್ತಾ ಇದೆ, ಆಗ್ತಾ ಇದೆ.
ಓಕೆ, ಅಂದ್ರೆ ಯಾವಾಗ ಒಂದು ತಿಂಗಳಿಗೆ ಒಮ್ಮೆ ಮಾಡ್ತೀರಾ, ಯಾವ ಥರ, ಅಥವಾ ಮಧ್ಯ ಮಧ್ಯ?
ಇಲ್ಲ, ತಿಂಗಳಿಗೆ ಒಮ್ಮೆ ಎರಡು ಸಾರಿ ತಪ್ಪಿದ್ರೆ ಒಂದು ಸಾರಿ ಮಾಡ್ತಾ ಇರ್ತೀವಿ ಮೇಡಮ್.
ತಿಂಗಳು ಒಮ್ಮೆ.
ಯಾಕಂದ್ರೆ ಅದು ಗಮನದಲ್ಲಿ ಇರಬೇಕು ಅದು, ಅದಕ್ಕೋಸ್ಕರ ಆ ಥರ ಮಾಡ್ತಾ ಇದೀವಿ ಮೇಡಮ್.
ಓಕೆ. ಹಾಂ ಹಾಂ, ಅಂದ್ರೆ ಆ ಸಂದರ್ಭದಲ್ಲಿ ನೀವು ಮೇಲ್ಗಡೆ ಕುತ್ಕೊಂಡು ಅವನಿಗೆ ಯಾವ ರೀತಿ ಅದಕ್ಕೆ ವರ್ತಿಸ್ತಾನೆ ಅಂತ ಗಮನಿಸ್ತೀರಾ?
ಹೌದು, ಹಾಂ, ಖಂಡಿತ ಖಂಡಿತ. ಆ ಥರದ್ದು ಕೂಡ ಇದೆ.
ಹಾಂ. ಹ್ಮ್
ಕೆಳಗಡೆ ನಿಂತ್ಕೊಂಡು ಕೂಡ ಹಾಕ್ತೀವಿ, ಯಾಕಂದ್ರೆ ಓಡೋದು ಮಾಡೋದು ಇದೆಲ್ಲ ಆಗ್ತದಲ್ಲ, ಆ ಥರದಲ್ಲಿ ಅವರು ತೊಂದರೆ ಏನಿಲ್ಲ, ಕೆಳಗಡೆ ನಿಂತ್ಕೋಬೋದು, ಮೇಲೆ ಕೂರ್ಬೋದು ಮೇಡಮ್.
ಹ್ಮ್ ಹ್ಮ್. ಇನ್ನು ಈ ಸಲ ಶ್ರೀರಾಮ ದಸರಾಗ್ ಬರ್ಲಿಲ್ಲ, ನಿಮಗ್ ಬೇಜಾರಾಯ್ತಾ?
ಮೇಡಮ್ ಬೇಜಾರು ಆಗಿದೆ ಮೇಡಮ್, ಹೇಳ್ಕೊಳಕ್ಕಿಲ್ಲ. ಏನು ಒಂದು ಅದೇನು ಹೇಳ್ದಂಗೆ ಒಂದೇ ವರ್ಷದಲ್ಲಿ ಕೊಡ ಹರಿದು ಹೋಗುತ್ತಾ ನಂಗೆ, ಒಂದು ವರ್ಷದಲ್ಲಿ ಕೊಡ ಹರಿದು ಹೋಗುತ್ತಾ ಅನ್ನೋ ಥರ ಮನಸ್ಸಿಗಾಯ್ತು ನಮಗೆ.
ಹಾ.
ಇರಲಿ ಎಲ್ಲ, ಈ ಸರಿ ಹೋದರೆ ಖಂಡಿತ ಕೂಡ ಚೆನ್ನಾಗಿ ನಡೆಸ್ತೀವಿ ಮೇಡಮ್.
ಹ್ಮ್ ಹ್ಮ್
ಹೌದು, ಈಗ ಲಾರಿ ಹತ್ರದಲ್ಲಿ ಎಲ್ಲ ಥರಲ್ಲಿ ಏನು ತೊಂದರೆ ಇಲ್ಲ.
ಹ್ಮ್
ಜನಗಳ ಜೊತೆ ಆಗಲಿ, ಕೆಲವು ವೆಹಿಕಲ್ ಜೊತೆ ಯಾವುದೇ ಥರದ ಗಲಾಟೆ ಇಲ್ಲ.
ಹ್ಮ್
ಈಗ ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಮ್ ಹ್ಮ್
ಇವಾಗ ಆರಾಮಾಗಿ ಹೋಗ್ಬೋದು ಮೇಡಮ್.
ಹ್ಮ್.
ಹೌದು,
ಅಲ್ಲ, ಎಲ್ಲೋ ಒಂದ್ ಕಡೆ ಏನು ಮಾಡಂಗಿಲ್ಲ, ಬಟ್ ಏನಂದ್ರೆ ಒಂದು ಅದ್ರ ಪಾಠ ಅವ್ನು ಇನ್ನಷ್ಟು ಸ್ಟ್ರಾಂಗ್ ಆಗಕ್ಕೆ ಒಂದು ಅನುಕೂಲ ಆಯ್ತು ಅಂತ ಅನ್ಸುತ್ತೆ ಅಲ್ವಾ?
ಖಂಡಿತ ಮೇಡಮ್, ಖಂಡಿತ ಮೇಡಮ್, ನಿಜ ನಿಜ ನಿಜ.
ಒಂದ್ ವರ್ಷ ಅವನಿಗೆ ಗ್ಯಾಪ್ ಸಿಕ್ಕಿದ್ದು, ಅವ್ನು ಇನ್ನೂ ಸ್ಟ್ರಾಂಗ್ ಆಗ್ಬೋದು, ಮತ್ತಷ್ಟು ವಿಚಾರಗಳನ್ನ ಅವನು ಇದ್ ಮಾಡ್ಕೋಬೋದು, ಅಂದ್ರೆ ಪ್ರಾಕ್ಟೀಸ್ ಮಾಡ್ಬೋದು.
ಹೌದು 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 ಹೌದು, ಏನೋ
ಸೊ ಈಗ ನೋಡಿ, ಈಗ ಆಲ್ರೆಡಿ ನೀವು ಬಹಳಷ್ಟು ಪ್ರಾಕ್ಟೀಸ್ ಮಾಡಿ ಅವನ್ನ ಈಗ ಸ್ವಲ್ಪ ಸ್ಟ್ರಾಂಗ್ ಕೂಡ ಮಾಡಿದೀರಾ.
ಹೌದು ಮೇಡಮ್, ಹೌದು ಮೇಡಮ್, ಇದೆ, ಖಂಡಿತ ಇದೆ.
ಓಕೆ.
ಲಾರಿ ಹತ್ರಲ್ಲಿ ಏನು ತೊಂದರೆ ಇಲ್ಲ, ಜನಗಳಲ್ಲಿ ತೊಂದರೆ ಇಲ್ಲ, ಯಾವುದ್ರಲ್ಲಿ ಏನು ತೊಂದರೆ ಇಲ್ಲ, ಪರವಾಗಿಲ್ಲ ಅಂತ ಅನ್ಸುತ್ತೆ ಇವಾಗ. ತುಂಬ ಒಳ್ಳೇದು.
ಎಷ್ಟು ವರ್ಷದಿಂದ ಇದ್ದಾನೆ ದುಬಾರೆಯಲ್ಲಿ ಶ್ರೀರಾಮ?
ದುಬಲ್ಲಿ 2016 ಹೆಚ್ಚು ಕಮ್ಮಿ ಅಂತಂದರೆ 6, 7ನೇ 8ನೇ ವರ್ಷ ಹತ್ತತ್ರ ಆಗ್ತಾ ಇದೆ.
ಇಲ್ಲೇ ಇರೋದು.
ಹಾಂ, ಇಲ್ಲ ಇಲ್ಲ, ಹೌದು ಮೇಡಮ್, ಹೌದು ಮೇಡಮ್, ಇಲ್ಲಿಬ್ಬರು ಇದ್ವಿ ಮೇಡಮ್.
ಆಗಿಂದನೂ ನೀವೇ ನೋಡ್ಕೋತಾ ಇದ್ದೀರಾ? ಅಂದ್ರೆ ಇದು ಫಸ್ಟ್ ಟೈಮಿಂದನೂ, ಇದ್ರದ್ದು ಫಸ್ಟ್ ಟೈಮ್ ಏನು ಇದನ್ನ ಹಿಡ್ಕೊಂಡು ಬಂದ್ರು ಅವಾಗಿಂದನೂ ಫಸ್ಟಿಂದನೂ ನೀವೇ ನೋಡ್ಕೋತಾ ಇರೋದು.
ಹೌದು ಹೌದು ಮೇಡಮ್, ಹೌದು ಮೇಡಮ್, ಆವಾಗಲಿಂದ ಇದ್ವಿ, ಆವಾಗಲಿಂದ ಇದ್ವಿ.
ಓ ಓಕೆ. ಹಂಗಾದ್ರೆ ನಿಮಗೆ ಅದ್ರದ್ದು ಎಲ್ಲ ಹಾವ ಭಾವಗಳು ಪ್ರತಿಯೊಂದು ಗೊತ್ತಿರುತ್ತೆ, ಯಾಕಂದ್ರೆ ಫ್ರಮ್ the day first ಮೊದಲ ದಿನದಿಂದನೇ ನೀವೇ ನೋಡ್ಕೊಂಡಿರೋದ್ರಿಂದ.
ಖಂಡಿತ ಖಂಡಿತ, ಹೌದೌದು, ಎಲ್ಲ ಆಗುತ್ತೆ ಮೇಡಮ್. ಇಬ್ಬರಿಗೂ ಕೂಡ ನಮ್ಮಲ್ಲಿ ಹೊಂದಾವಣಿಕೆ ಇದೆ.
ಹ್ಮ್
ಇಬ್ರಿಗೂ ಅದೇ ಥರ ರೆಸ್ಪಾನ್ಸ್ ಮಾಡ್ತಾನೆ ಮೇಡಮ್.
ಇದಕ್ಕೆ ಮುಂಚೆ ನೀವು ಬೇರೆ ಆನೆ ನೋಡ್ಕೋತಾ ಇದ್ರಾ?
ಇಲ್ಲ, ನಾನು ಮತ್ತಿಗೋಡಲ್ಲಿ ಸ್ವಲ್ಪ ಟೈಮ್ ಕೆಲಸ ಮಾಡ್ತಾ ಇದ್ದೆ, ಅಲ್ಲಿಂದ ಇಲ್ಲೇ ಬಂದಿದ್ದೆ.
ಹಾ ಹಾ. ಓ, ನಿಮಗೆ ಏಕಾಏಕಿ ಒಂದು ಆನೆ ಕೆಲಸ ಅಂತ ಸಿಕ್ಕಿದಾಗ ಶ್ರೀರಾಮನೇ ನಿಮ್ಮ ಕೈಗೆ ಸಿಕ್ಕಿದ್ದು.
ಹೌದು ಹೌದು ಹೌದು
ಓ ಸೂಪರ್.
ಹೌದು ಮೇಡಮ್,
ಭಾಳ ಭಾಳ ಖುಷಿ ಆಯಿತು ಶ್ರೀರಾಮನ ಭಾಳ ಸಮಯದ ನಂತರ ನೋಡಿ. ಇನ್ಫ್ಯಾಕ್ಟ್ ನಾವು ದಸರಾಗೆ ಬರದೇ ಇದ್ದಾಗಲೇ ಬರಬೇಕು, ಬಂದು ಮಾತಾಡಿಸ್ಬೇಕು ಅಂತ ಇತ್ತು, ಬಟ್ ಸಮಯ ನಮಗೆ ಆಗಲಿಲ್ಲ. ಇವತ್ತು ಅಂಥದ್ದು ರಶ್ ಇದ್ರೂ ಪರವಾಗಿಲ್ಲ, ಒಂದ್ಸಲ ಬಂದೇ ಹೋಗೋಣ ಅಂತ ಬಂದ್ವಿ ನಾವು.
ಖಂಡಿತ ಒಳ್ಳೇದು ಒಳ್ಳೇದು ಮೇಡಮ್, ಒಳ್ಳೇದು.
ಆ್ಯಂಡ್ ನಿಮ್ಮ ಕೆಲಸ ಪಾಪ ಇವತ್ತೆಲ್ಲ ಬ್ಯುಸಿ ಇದ್ದೀರಾ, ಅದ್ರ ಮಧ್ಯೆ ನಮ್ಗಳ ಜೊತೆ ಒಂದೆರಡು ವಿಚಾರಗಳನ್ನು ಮಾತಾಡಿದ್ರಿ. Thank you so much ಗಣೇಶನ. ಆ್ಯಂಡ್ ಚೆನ್ನಾಗಿ ನೋಡ್ಕೊಳ್ಳಿ ಶ್ರೀರಾಮನ.
ತಮಗೂ ಕೂಡ ಮೇಡಮ್.
ಆ್ಯಂಡ್ ಕಾಡಿಗೂ ಬಿಡ್ತಾ ಇರ್ತೀರಾ?
ಖಂಡಿತ ಖಂಡಿತ. ಹೌದು ಮೇಡಮ್,
ಓಕೆ.
ಹೌದು.
ಅಂದರೆ ಮಾಮೂಲಿ ರಾತ್ರಿ ಕಾಡಿಗೆ ಬಿಟ್ಟು ಬೆಳಗ್ಗೆ ಇಲ್ಲಿಗೆ ಏನಿದೆ ಆ ಸಮಯಕ್ಕೆ ಕರ್ಕೊಂಡು ಬರ್ತೀರಾ?
ಹಾಂ ಮೇಡಮ್, ಕರ್ಕೊಂಬರ್ತೀವಿ.
ಭಾಳಷ್ಟು ದೂರ ಹೋಗಿರ್ತಾನ ಅಥವಾ?
ಹೋಗ್ತಾನೆ, 3-4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಆಗ್ಬೋದು, ಆಗ್ತದೆ, ದೂರ ಹೋಗ್ತಾನೆ.
ಹಾಂ, ದೂರ ಹೋಗಿರತ್ತೆ, ಅಷ್ಟರೊಳಗೆ ಕರ್ಕೊಂಡ್ ಬರ್ತೀರಾ?
ಹೌದು ಹೌದು, ಕರ್ಕೊಂಬಂದಿರ್ತೀವಿ ಮೇಡಮ್, ಕರ್ಕೊಂಬಂದು.
ಓಕೆ. ಆ್ಯಂಡ್ ಇಲ್ಲಿ ದುಬಾರೆಯಲ್ಲಿ ಭಾಳಷ್ಟು ಆನೆಗಳಿರೋದ್ರಿಂದ ಶ್ರೀರಾಮನ್ಗೆ ತುಂಬಾ ಹತ್ರವಾದಂಥ ಸ್ನೇಹಿತ ಅನ್ನುವಂಥ ಆನೆಗಳು ಯಾವ್ದು?
ಹಾಂ
ಅದ್ರ ಜೊತೆ ಭಾಳ ಚೆನ್ನಾಗಿ ಒಡನಾಟ ಇಟ್ಕೊಂಡಿರುವಂಥ ಆನೆ ಯಾವುದು?
ಹಾಂ, ಇಲ್ಲಿ ಪಾರ್ಥ ಇದೆ, ಕಾವೇರಿ ಇದೆ ಆ ಥರದಲ್ಲಿ.
ಹಾ ಹಾ.
ಇತ್ತೀಚೆಗೆ ಬಂದಂಥ ಸಾರಥಿ ಅಂತ ಒಂದು ಆನೆ ಬಂದಿದೆ, ಅವ್ರಿಗೆ ಚೆನ್ನಾಗಿರ್ತಾನೆ, ಹಿಂದೆ ಮುಂದೆ ಸಪೋರ್ಟ್ ಮಾಡ್ತಾನೆ ಅವರು ಕೂಡ.
ಓಕೆ. ಹೌದಾ? ಹಾ ಹಾ.
ಹೌದು ಮೇಡಮ್.
ಓಕೆ. ಸ್ವಲ್ಪ ಬೇರೆ ಆನೆಗಳಿಗಿಂತ ಅವುಗಳ ಜೊತೆ ಹೊಂದಾಣಿಕೆ ಚೆನ್ನಾಗಿದೆ.
ಹಾಂ ಹೌದು ಹೌದು, ಒಂದು ಆನೆ ಅಂತ ಗಲಾಟೆ ಪಾಠ, ಗಲಾಟೆ ಅವನಲ್ಲ ಏನು, ಗಲಾಟೆ ಮಾಡಕ್ಕೆ.
ಓಕೆ. ನಿಮ್ಮನ್ನ ನೋಡಿದ್ರೆ ಹೇಳ್ಬೋದು ಬಿಡಿ ನಿಮ್ಮ ಆನೆ ಹೆಂಗಿರುತ್ತೆ ಅಂತ. ನಾನು ನೋಡಿರೋ ಹಾಗೆ ಮಾವುತರು ಯಾವ ರೀತಿ ಇರ್ತಾರೆ ಅವ್ರ ಆನೆಗಳು ಅದೇ ತರ ಇರ್ತಾರೆ ಆಲ್ಮೋಸ್ಟ್. ಮಾವುತರು ಸಾಫ್ಟ್ ಆಗಿದ್ರೆ ಅವ್ರ ಆನೆಗಳು ಸಾಫ್ಟ್ ಆಗಿರೋದು.
ಹೌದು.
ನಿಮ್ಮ ಭಾಷೆ, ನಿಮ್ಮ ಮಾತು ಬಹಳಷ್ಟು ಜನರಿಗೆ ಇಷ್ಟವಾಗಿದೆ. ನಮಗೆ ಕಮೆಂಟ್ ಮೂಲಕ ಹೇಳ್ತಿರ್ತಾರೆ ಗಣೇಶಣ್ಣ ಅವ್ರ ಧ್ವನಿ ಚೆನ್ನಾಗಿದೆ, ಮಾತು ಚೆನ್ನಾಗಿದೆ ಅಂತ. ಅದನ್ನ ಮಾತಾಡ್ಸಕ್ಕೆ ಅಂತ ನಾವು ಇನ್ನೊಂದ್ ದಿನ ಬರ್ತೀವಿ. ಇವತ್ತು ನೀವು ಬಹಳಷ್ಟು ಕೆಲಸದಲ್ಲಿ ಬ್ಯುಸಿ ಇರ್ತೀರಾ. Thank you so much ನಿಮ್ಮ ಎಲ್ಲ ಕೆಲಸದ ಮಧ್ಯೆ ನಮ್ಮ ಜೊತೆ ಮಾತಾಡಿದ್ದಕ್ಕೆ. Thank you so much ಗಣೇಶಣ್ಣ.
ಹಾಂ, thank you madam, ತಮಗೂ ಕೂಡ.
Bye bye Srirama.